ಪಿಪಾಸುವಾದ ಪರಮಾತ್ಮನಿಗರ್ಪಿಸುತ್ತದೆ ಮನುಷ್ಯ ಕುಲ ರಕ್ತಾಂಜಲಿಯ ತರ್ಪಣ. ನಡೆದಿರುವ ಭಾರತ ಯುದ್ಧದ ಈ ಮಾತಿನ ದರ್ಪಣ.
ಅಶ್ವತ್ಥಾಮಾರ್ಯರೇ, ಭಾರತ ವೀರರಿಗೆ ದಾರಿ ದಿಕ್ಕುಗಳು ತಪ್ಪಿದರು, ಭಾರತ ಸ್ತ್ರೀಯರಿಗೆಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದರು. ಸಮಸ್ತ ಮಾನವ ಕುಲದ ಪ್ರಗತಿಯ ಪ್ರಬೋಧನೆಗೆ ಕಾರಣವಾಗಿರುವ ಶಾಶ್ವತ ಮೌಲ್ಯಗಳನ್ನು ತಿಳಿಸಿಕೊಟ್ಟಿರುವ ವೇದೋಪನಿಷತ್ತುಗಳ ವಾಣಿಯನ್ನು ತಿರಸ್ಕರಿಸಿ ಒಂದನ್ನೊಯ್ದು ಹನ್ನೊಂದನ್ನಾಗಿ ಮಾಡುವಂತಹ ಶಕುನಿಯ ವಾಣಿಯನ್ನು ಸತ್ಕರಿಸಿ ಆತನ ಮಾತಿನ ಪ್ರತಿಯೊಂದು ಅಕ್ಷರಕ್ಷರಕ್ಕೆ ಅಮರತ್ವದ ಸಿರಿಗುಡಿಯ ಕಟ್ಟಿದ ಕೌರವೇಶನ ರಾಜದಂಡದ ಪ್ರಭಾವವಿದು. ಗುರುಪುತ್ರ, ಪಿತಾಮಹ ಭೀಷ್ಮರಂತೆ ತಾವು ಅಧರ್ಮಕ್ಕೆ ಹೆಗಲಗೊಟ್ಟು ಈ ಭೂಮಿಯೆಲ್ಲವೂ ಸ್ಮಶಾನವಾಗಿದೆ ಎಂದೆನಿಸುವಂತೆ ಮಾಡಲು ಏಡಿಕೆ ಹಾಕುತ್ತಿರುವಿರಾ?
ಧರ್ಮ ಯುದ್ಧದಲ್ಲಿ ಅಧರ್ಮ ರಾಜನೀತಿಗೆ ಹೆಗಲು ಕೊಟ್ಟವ ನಾನು. ಭೂಮಿಗೂ ಬಾಣಕ್ಕೂ ಯೋಗ ಸೇತುವೆ ಕಟ್ಟಿ ಕಳೆಬರವ ಕಳೆದಿಟ್ಟು ಪರಲೋಕದಲ್ಲಿ ಪುತ್ರ ಸ್ವಾದನಾರ್ಥವಾಗಿ ಪಡಮಟ್ಟ ದ್ರೋಣಾಚಾರ್ಯರ ದೇಹವನ್ನು ನಿನ್ನಣ್ಣ ಆರ ಕಣ್ಣು ಸನ್ನಿಯಲ್ಲಿ ಕಡಿದು ಚೆಲ್ಲಿದನು. ಯಾರ ಪ್ರೇರಣೆಯಿಂದ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದನ ಆ ಧರ್ಮ ಮಹಾ ಮೋಸಗಾರನ ಕೃಷ್ಣ, ಆತನ ತಂಗಿ ಎಲೈ ಮಾಟಗಾರ್ತಿ, ನಿನಗೋಸ್ಕರ ಈ ಭೂಗೋಳಕ ಒಳಕು ಗೋಲಕವಾಗುತ್ತಿದೆ ಈ ಮಹಾವಿಪ್ಲವದಲ್ಲಿ.
ಈ ಭೂಗೋಲಕ ಒಡಕ ಗೋಲಕವಾಗಲಿ, ಆದರೆ ಭಾರತೀಯ ಗರತಿ ಎಂಬ ಪುಣ್ಯ ಕೋಗಿಲೆಯ ಕೂಗು ಮುಗಿಲ ಮುಟ್ಟಲಿ, ಸೃಷ್ಟಿಯ ಹಿರಣ್ಯಗರ್ಭವೇ ತಲ್ಲಣಿಸುವಂತೆ ಮರುಧ್ವನಿ ಮಾಡಲಿ. ಜಯ ಭಾರತಿ, ಜಯ ಭಾರತಿ, ಜಯ ಭಾರತಿ ಎಂದು ಗಾಳಿ ದೈತ್ಯರುಂಡ ಮಾರೆ, ಗಾಳಿ ದೈತ್ಯರುಂಡ ಮಾರೆ, ಸಿಡಿದನಿಯ ಮಾಡಿ ನೋಡಿ, ಸಿಡಿದನಿಯ ಮಾಡಿ ನೋಡಿ, ಸಿಡಿದನಿಯ ಮಾಡಿ ನೋಡಿ, ಸಿಡಿದನಿಯ ಮಾಡಿ ನೋಡಿ, ಕಿರಿದುಂಬಿ ಕಾಳೆ ಚೆಂಡೆ ಕಳರೆದೆ, ಕಿರಿದುಂಬಿ.
ವಾಣಿ ಚಂಡೆ ಖಾರೆದೆ ರಘುತವ ಎಂದೇ ಕಾಡು, ರಘುತವ ಎಂದೇ ಕಾಡು, ತಾಪುಣಿ ಮಳೆ ಕಾಡು ದೈತ್ಯರುಂಡ ಮಾಲೆ, ತಾಪುಣಿ ಮಳೆ ಕಾಡು ದೈತ್ಯರುಂಡ ಮಾಲೆ, ದೈತ್ಯರುಂಡ ಮಾಲೆ, ದೈತ್ಯರುಂಡ ಮಾಲೆ.
ಯುದ್ಧ ಯುದ್ಧ! ಭೀಷ್ಮ ದ್ರೋಣರು ಬಿದ್ದರು, ಇನ್ನು ಯುದ್ಧ ಮಾಡಬೇಕೆಂದು ಬೋಧಿಸುತ್ತಿರುವನಲ್ಲ ಆ ಶಕುನಿ ಮಾವ. ಯುದ್ಧದಿಂದ ನಾಡೆಲ್ಲ ಹಾಳಾಗಿ ಗೂಬೆಗಳ ಗೂಡಾಗಿ ಸಿಡುಗಡಾಗುವ ಸಮಯ ಬಂದು ಒದಗಿದರು ಶಕುನಿ ಮಾವನ ಬಿಡಲೆಲ್ಲನೂ ತನ್ನ ಒಂಟಿತನ ಹಿಡಿತ. ಸಾಯುವರು ನಾವು ಬಡ ಪಾಯಿಗಳು, ಮಾವನಿಗೇನು ಮೆರೆಯುತ್ತಿರುವನು ಅವನ ಬಂಗಾರದ ಹೊಟ್ಟೆ ಡೊಳ್ಳಾಗಿ. ಶರಗು ಸೈನಿಕರಿಗೂ ಅಗದೀ ಸಮೀಪ ಆತ್ಗಡೆ ಸೈನಿಕ ಪೋಷಾಕು ಮೈ ಮೇಲೆ ಹಾಕಿಕೊಂಡ ಕೂಡಲೇ ಆರಿ ಬಂದಳು ಬಹಾದುರಿ ನಮ್ಮವ್ವ ನಮ್ಮ ತಾಯಿ. ಖಡ್ಗವನ್ನು ಕಾಣುತ್ತಲೇ ಕೈ ಕಾಲು ಕಳೆದುಕೊಳ್ಳುವ ಈ ನವಲಿ ಪಕ್ಕನಿಗೆ ಮೈಗೇರಿಸಿದ ಸೈನಿಕ ಪೋಷಾಕು ಆ ಶಂಕುದತ್ತ. ಮುಂದೆ ಕಟ್ಟಿದ ಕಂಚಿನ ಬದಲು ಬಿಳಿಯ ಬಣ್ಣದ ಪೋಷಾಕು ಪಾಂಡವರ ಸೈನಿಕ ಪೋಷಾಕು, ಕೌರವರ ಸೈನಿಕ ಪೋಷಾಕು ಕರ್ರೆ ಬಣ್ಣದ್ದು. ಪೋಷಾಕದಲ್ಲಿ ಅದಲು ಬದಲು, ಮುಂದೆ ಕಟ್ಟಿದ ಕಂಚಿನ ಬದಲು ಪಾಂಡವರ ಸೈನಿಕ ಗಂಟು ಬಿದ್ದು ಇವ್ರ ಬೀಟ್ ಇವ್ರ್ಯಾರು, ಇವ್ರ ಬೀಟ್ ಇವ್ರ್ಯಾರು. ಕಂಚಿ ಹಾರಿತು, ಇರೆ ಉದ್ರ ಸಿಕ್ಕಿತು. ಡಗ್ಗಲೇ ಮಗನ ಡಗ್ಗ. ಎಲ್ಲವೋ ಎಲ್ಲ ಶಕುನಿ ಮಾವ, ಥೂ ನಿನ್ನ ಮನೆ ಹಾಳಾಗ. ನನ್ನಂತವನು ಹಿಡ್ಕೊಂಬಂದ್ರ ಮುಖ ಹಿಡಿತದ. ಇಷ್ಟು ಸಾಧ್ಯ ಶಕುನಿ ಮಾವನಿಗೆ. ಆದ್ರೂ ಎಷ್ಟೊಂದು ಮಹತ್ವ ಕೊಟ್ಟಿರುವರು ದುರ್ಯೋಧನ ಮಹಾರಾಜರು.
ಮಂಜು ಗಣ್ಣಿನ ಮಾವ ಕೊಂತ ಕುತಂತ್ರದ ಮಾವ, ಮಂಜು ಗಣ್ಣಿನ ಮಾವ ಕೊಂತ ಕುತಂತ್ರದ ಮಾವ, ಕುರಕೆ ಕೊರಲಿಯ ಕಾವ, ಕುರಕೆ ಕೊರಲಿಯ ಕಾವ, ಕುರಕೆ ಕೊರಲಿಯ ಕಾವ, ತಿಳಿದಿಲ್ಲ ಕೌರವಗೆ ಈ ಭಾವ. ಮಂಜು ಗಣ್ಣಿನ ಮಾವ, ಕೊಂತ ಕುತಂತ್ರದ ಮಾವ, ಮಂಜು ಕಣ್ಣಿನ ಮಾವ, ಕೊಂತ ಕುತಂತ್ರ.
ಶಕುನಿ ಮಾವ.
ಕೌರವ ಚುಟ್ಟ ಶಕುನಿ ಕೈಯಲ್ಲಿ ಕೊಟ್ಟ, ರಾಯ ಕೌರವ ಚುಟ್ಟ ಶಕುನಿ ಕೈಯಲ್ಲಿ ಕೊಟ್ಟ, ಗಡ ಹೊತ್ತಿತೇಳ ಜಗಳ, ಗಡ ಹೊತ್ತಿತೇಳ ಜಗಳ, ನೆಲವೆಲ್ಲ ನೆತ್ತರದ ಬೊಂಬಾಳ. ಮಂಜು ಕಣ್ಣಿನ ಮಾವ, ಕೊಂತ ಕುತಂತ್ರದ ಮಾವ, ಮಂಜು ಕಣ್ಣಿನ ಮಾವ, ಕೊಂತ ಕುತಂತ್ರದ ಮಾವ, ಕೊಂತ ಕುತಂತ್ರದ ಮಾವ, ಕೊಂತ ಕುತಂತ್ರದ ಮಾವ.
ನೋಡಿದರೆ ನಮ್ಮ ಸೈನಿಕನಂತೆ ಕಾಡುವನು, ಆದರೆ ವಿಚಿತ್ರ ಪ್ರವೃತ್ತಿ ಸಂಶಯಕ್ಕಾಸ್ಪದವಾಗಿದೆ. ಪೊಲೀಸರು ಯಾರಿಗೆ ನೀನಾರಂಭ ನುಡಿದರೆ
ನನ್ನ ಹೆಸರು ಅಯ್ಯ 100 ವರ್ಷಗಳ ತುಂಬಿದವು ನಿನಗೆ ನವಲೆ ಪಕ್ಕ.
ಪಕ್ಕ
ಓನ್ರಿ, ನನ್ನ ಹೆಸರು ನವಲೆ ಪಕ್ಕ, ನಮ್ಮ ಅಪ್ಪನ ಹೆಸರು ವನ್ನಿ ಕುಕ್ಕ, ಅಡ್ಡ ಹೆಸರು ಸಕ್ಕರೆ ಮುಕ್ಕ.
ನೀನೇತಕ್ಕೆ ಈ ಪೋಷಕ ಹಾಕಿಕೊಂಡಿರುವೆ?
ನಾನು ಹಾಕೊಂಡಿಲ್ರಿ, ಹಿಡಿದು ತೋರಿಸ್ಯಾರ.
ಯಾರು?
ಶಕುನಿ ಮಾವನವರ ಶಿಷ್ಯೋತ್ತಮವಾದ ಶಂಕುದತ್ತನ್ರಿ. ಸಾಮ್ರಾಟರ ಸೈನ್ಯಕ್ಕೆ ಬರ್ತಿ ಅಂತ್ರಿ. ಮೊದಲಿಗೆ ತೊಡಿಸಿದ ಕರೆಯ ಪೋಷಾಕ ಕಳಸಿ ಮೈಗೆ ಶೀಶಿದಾಯಿ ಬಿಳೆ ಪೋಷಾಕು. ಶಕುನಿ ಮಾವನವರ ಹತ್ರ ಗೂಢಾಚಾರ ಕೆಲಸವಂತೆ ನನ್ನದು. ಅದಕ್ಕೆ ಹೇಳಿ ಕಳಿಸಿ ಕೊಟ್ಟರಿಲ್ಲಿಗೆ.
ಅದಾದ ಕೆಲಸವೇನು?
ಪ್ರಭು, ನನ್ನ ಜೀವಕ್ಕೆ ಭಯವಿಲ್ಲವೆಂದು ಅಭಯ ಕೊಟ್ಟರೆ
ನಿನ್ನ ಜೀವಕ್ಕೇನು ಭಯ ಇಲ್ಲವೆಂದು ಈಗ ಅಭಯ.
ಹಾ ಬಾ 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 ಬಾ, ಮರಳಿ ಜೀವ ಬಂದಂತಾಯ್ತು. ಪಾಂಡವರ ಗುಡಾರಗಳಲ್ಲಿ ಒಂದು ಕೆಂಪು ಬಣದ ಕುತನಿ ಇದೆ ಅಂತೆ, ಅದಕ್ಕೆ ನಾನು ಕೊಳ್ಳಿ ಇಡಬೇಕಂತೆ.
ಅದಕ್ಕೆ ನೀನು ಹೋಗಿದ್ದರೆ ಶಬ್ದ
ಇಲ್ಲ ಬುದ್ಧಿ, ನನ್ನ ಬಾಯಿಗೆ ಕದ ಕಟ್ಟಿ ರಾಜಾಜ್ಞೆ ಆಗಲಿ ಜಡದು ಕೊಳ್ಳ ಗೋರ್ಮದ ಗುದ್ದಿ ಕಟ್ಟಿ ಅಟ್ಟಿ ಬಿಟ್ರು ನನ್ನ ನಿಲ್ಲಿಗೆ. ಬುದ್ಧಿ, ನಿಮಗೆ ಖಾಲಿ ಬುದ್ಧಿ ಬೇಡಿಕೊಳ್ಳುವೆ. ನನ್ನ ಕುತ್ತಿಗೆಯಲ್ಲಿ ಮಿಡುಕುತ್ತಿರುವ ನನ್ನ ಜೀವ ಮೈ ತುಂಬ ಹರಿದಾಡುವಂತೆ ಕೃಪೆ ಮಾಡಿರಿ. ನನ್ನನ್ನು ಯುದ್ಧಕ್ಕೆ ಕರೆದು ಬಿಡಿ, ನನ್ನೊಬ್ಬನನ್ನು ಬಿಟ್ಟು ಹೋಗ್ರಿ ಮಾರಾಯ.
ಅದಾಗಲು ಬೇಗ ಹೋಗಿ ಬಂಧನದಲ್ಲಿರು.
ಅಯ್ಯೋ, ಜೀವನದಾಗ ಯಾವನು ಸುಖನ ಕಂಡಿಲ್ರಿ, ಅರಿಯೋದು ಏತಿ ಕಂಡನ್ರಿ.
ಆದರೆ ನಿನ್ನ ಜೀವಕ್ಕೆ ಭಯವಿಲ್ಲವನ್ನು ತುಳಿ ಪ್ರೇಮಿಗೆ ಬಿದ್ದ ಶಕುನಿ ಹೊಳೆಯುವ ಕತ್ತಿಯನ್ನು ತಪ್ಪಿ ಸಾಯುವುದು ಅವೇಕದ ತೆಕ್ಕೆಯಲ್ಲಿ ಸಿಕ್ಕಿ ನಾನು.
<laughs>
ಮುಂದಾಗು.
ದಯಾ ಸಾಗರ ಕರುಣಾ ಆಕರ ಪ್ರೇಮ ಪ್ರೀತಿ ಅನಂತ ಪ್ರೇಮ ಪ್ರೀತಿ ಅನಂತ ದಯಾ ಸಾಗರ.
ಶಾಂತಿ ಮಂದಿರ ದಯಾ ಸಾಗರ. ದಿವ್ಯ ಜ್ಞಾನದ ತೈಲವ ನೀಡಿ ಗುರುಕುಲ ವಂಶದ ಜ್ಯೋತಿಯ ಕೊಡಿ. ದಿವ್ಯ ಜ್ಞಾನದ ತೈಲವ ನೀಡಿ ಗುರುಕುಲ ವಂಶದ ಜ್ಯೋತಿಯ ಕೊಡಿ. ಬೆಳಗಿಸು ನೀ ದಯದಿ ನೋಡಿ, ಬೆಳಗಿಸು ನೀ ದಯದಿ ನೋಡಿ. ದೇವ ದೇವನೇ ಕಾಪ, ಜೀವ ಜೀವನೇ ಕಾಪ. ದಯಾ ಸಾಗರ. ಓ ಗುರುಪುತ್ರ, ನಿನ್ನ ಶುಭಾಶೀರ್ವಾದಗಳ ಅಮೃತದ ಮಳೆಯು ಸುರಿಯುತ್ತಿರಲಿ. ಅದರೊಳಗೆ ತಪ ತಪನೆ ತೊಯ್ದುಕೊಳ್ಳಲಿ ಈ ನನ್ನ ದೇಹ. ಓ ಅಶ್ವತ್ಥಾಮ ಗುರುವೇ, ಇನ್ನಾರು ಕಾಣರು ನಿನ್ನೆದೆಯಾಳ, ನೀನೇ ಪಾಂಡವರಿಗೆ ಪ್ರತಿಕಾಳ, ಕೌರವೇಶ್ವರನಿಗೆ ಬಲ್ಲಿದ ಬಿಲ್ಲಾಳ. ಒದಗಿ ಬಂದ ಹೊತ್ತಿನಲ್ಲಿ ಕೌರವೇಶ್ವರನ ಕಾಳ ಕತ್ತನ್ನು ಕುಡಿಯುವ ಅಗ್ನಿಮುಖ ಅಗಸ್ತ್ಯ ನೀನೆ. ಕುರುಪತಿಯ ವೀರ ಬಲ್ಲಾಳುಗಳ ನಡುವೆ ನಿನ್ನನ್ನೇ ನಂಬಿರುವೆ ನನ್ನೇ ಮಾಂಗಲ್ಯ ರಕ್ಷಪುದಗೆ. ಯಮನ ಹಸುವ ನುಂಗುವ ಪ್ರತಿನೀಲಕಂಠನೂ ನೀ.
ಓ ಕಾಮರಾಜ್ಯದ ಧೂರ್ತ ಪೋರೆ,
ಏನಿದು ದೊರೆಯೇ ನಿಮ್ಮೆದೆಯ ಒಳದನಿ?
ಮಳೆ ಬಿಲ್ಲಿನ ಬಣ್ಣದ ಬಗೆಯ ನಗೆಯಲಿ ನೀ ಕಾಲ ಕಳೆದಿರುವೆ ನನ್ನೊಡನೆ. ಎಲೆ ಭಾರವತಿ, ಆ ಗಂಧರ್ವನ ಕಟ್ಟಿದ್ದ ಕೋರೆಗಳ ಗಂಟನ್ನು ಎಂದು ನಿನ್ನ ಕರದಿಂದ ಬಿಚ್ಚುವುದಾಗಲಿಲ್ಲವು. ಅಂದೇ ಮಣ್ಣೆಸದೆ ಈ ಕೌರವೇಶನ ಕಣ್ಣಿಗೆ.
ಅದೊಂದು ಒಡೆಯದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ. ಆದರೆ ಇಷ್ಟು ಮಾತ್ರ ನಿಜನಾಥ, ಆ ಕೃಷ್ಣನ ತಂತ್ರ ಕಲೆಯು ಸ್ತ್ರೀಯತ್ವದ ನೆಲೆಯು. ಅವರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು.
ಏ ಭಾರವತಿ, ಗಂಡನಾತ್ಮದ ಅಂತಹ ಶಕ್ತಿ ತುಂಬುವಳು ಹೆಂಡತಿ, ಅವಳಾಗದಿರೆ ಗರತಿ, ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಂಡಲ್ಲಿ ಕಾಮ ಕುಣಿದಾಡ್ತಿರುವುದೋ ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸೌರ್ಯವೃತ್ತಿ ಸುಳಿದಿರುವುದೋ ಅಲ್ಲಿ ದೊರಕದು ಜಯಶ್ರೀಯ ದೊರೆತನ.
ಓ ಎನ್ನೊಡೆಯನೇ, ನೀ ನನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ. ಎಲೆ ಭಾನುಮತಿ,
ಏ ಭಾನುಮತಿ, ಗಂಡನಾತ್ಮದೋಳು ಅಂತಹ ಶಕ್ತಿ ತುಂಬುವಳು ಹೆಂಡತಿ, ಅವಳಾಗದಿರೆ ಗರತಿ, ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದು ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸೊೈರತನ ಸುಳಿದಿರುವುದು ಅಲ್ಲಿ ದೊರಕದು ಜಯಶ್ರೀಯ ದೊರಕ.
ಸೋಲಿನಿಂದಲೇ ಬಂದು ವಿಕಾರ ವಿಭ್ರಮದಲ್ಲಿ ಕಿಡಿದುಂಬಿದ ನುಡಿಗಳನ್ನಾಡಿದೆಯೋ ಸಿಡಿಲು ಸಿಡಿದಂತೆ. ಆದರೆ ಈ ಗರತಿಯ ಮೈ ಮೇಲೆ ಬಿತ್ತು ಜಗದ ಜಾರತನದ ಮಸಿಮುದ್ದೆ. ಜಗಜ್ಜೀವನದ ಜಂಜಾಟದೋಳ್ ನೀವು ದಾರಿ ದಿಕ್ಕುಗಳನ್ನು ತಪ್ಪಿದರು. ಭಾರತೀಯ ಗರತಿ ಎಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದರು.
ಇನ್ನು ನೀನು ಕುಣಿಸಿದಂತೆ ಕುಣಿಯುವನಲ್ಲ ಈ ಕೌರವೇಶ. ದಾರಿ ತಪ್ಪಿದೆ, ದಿಕ್ಕು ತಪ್ಪಿದುದು ನಿಜ. ಆದರೆ ಭಾನುಮತಿ ಎಂದು ನನ್ನ ಕೈ ಹಿಡಿದು ದಿಟದ ದಾರಿಯಲ್ಲಿ ತಂಜರಿಸಿದರು ಆ ನನ್ನ ಶಕುನಿ ಮಾವನವರು.
ಓ ಎನ್ನೊಡೆಯನೇ, ನಿಮ್ಮ ಮಾವ ಶಕುನಿ ಕಲರ್ಹೃದಯೇ. ಅವನಲ್ಲಿ ದೇವಭಾವನೆಗೆ ಎಳೆನೀರು, ಜಗವೆಲ್ಲ ಭಾವನೆಗೆ ಬೆಳೆನೀರು. ಆ ಗಂಧರ್ವ ಕಟ್ಟಿನ ಮಾತ ನೆತ್ತಿ ಬಿತ್ತಿರುವನು ವಿಷ ವಿಕಾರದ ಬೀಜಗಳನ್ನು ನಿಮ್ಮ ಹೃದ್ಭೂಮಿಯೋಳು. ಓ ಎನ್ನ ದೊರೆಯೇ, ನಾನು ನಿಮ್ಮ ರನ್ನ ಬಾಳಿನ ನೆಲಗಟ್ಟಿನ ಮೇಲೆ ಸ್ವರ್ಗ ಕಟ್ಟಲು ಆಶಿಸಿದರೆ ನಿಮ್ಮ ಮಾವ ನಾಥ ಇನ್ನಾದರೂ
ನಿಂದಿಸಬೇಡ ಇನ್ನು ನೀನು ಕುಣಿಸಿದಂತೆ ಕುಣಿಯುವನಲ್ಲ ಈ ಕೌರವೇಶ.
ನಾನೆಂದು ಕುಣಿಸಿಲ್ಲ, ಕುಣಿಸಲಾಶಿಸಿಲ್ಲ. ಆದರೆ ನೀ ಕುಣಿದೆ ಕಾಂತ ಶಕುನಿಯದೆಯ ತಾಳಗತಿಯಲ್ಲಿ. ಇನ್ನಾದರೂ ಜಾಗರೂಕರಾದರೆ ತಮ್ಮನ್ನು ತಡೆಯುವ ಧೀರರಾರೂ ಇಲ್ಲ. ನಿಮ್ಮ ಗಂಭೀರ ಗರ್ಜನೆಗೆ ಕಂಪಿಹುದು ಜಗವೆಲ್ಲ. ಪ್ರಚಂಡ ಪರಾಕ್ರಮವು ನಿಮ್ಮೆದೆಯ ತುಂಬಿಹುದು. ಆದ್ದರಿಂದ ಶಕುನಿಯ ರೀತಿ ನೀತಿಗಳನ್ನದ್ದು ನುಗ್ಗಿ ನಡೆಯನ್ನ ದೇವ ರಾಜಕಾರಣದಲ್ಲಿ. ಕಾಳರಾತ್ರಿ ಕವಿಯುತ್ತಿರಲಿ, ಘನಘೋರ ಖಡಖಡಾಟದಲ್ಲಿ ಕೋಲ್ ಮಿಂಚು ಥಳಿಸುತ್ತಿರಲಿ. ಗಂಡಸು ಗರತಿಯಾದ ತನ್ನ ಹೆಂಡತಿಯ ಹಿತದ ಮಾತಿಗೆ ಕಿವಿಗೊಟ್ಟು ಬಾಳಿನ ಭೂಮಿಯೋಳ ಹೆಜ್ಜೆಗಳನ್ನಿಟ್ಟರೆ ಆ ಯಮನ ಮುತ್ತಜ್ಜನ ಭಯ ಭೀತಿ ಇಲ್ಲ ಗಂಡಸಿಗೆ.
ಅದೇ ಉತ್ತುದ್ವೇಗದಿಂದ ಓಡಿ ಬರುತ್ತಿದೆ ಆ ಯಮನ ಕೂಡ. ಕೇಳದು ಅದರ ಕರ್ಕಸ ಕಠೋರ ಕಂಠಾಧಾರ. ಅದೇನು ನಿನ್ನ ಕಂಗಳಲ್ಲಿ ಧಾರೆ ಮೂಡುತ್ತಿವೆ, ಅದೇನು ಉತ್ತರ ಕೊಡುತ್ತವೆ?
ನರೇಶನೇ, ಈ ಭಾನುಮತಿಯ ಕಂಠದಲ್ಲಿ ಸ್ವೈರಿಣಿಯ ಸ್ವರ ಉಂಟೇನೆಂದು ಕರೆದು ಕೇಳಿ ಕೋಗಿಲಿಯ. ಈ ಭಾನುಮತಿಯ ನಡೆಯಲ್ಲಿ ಜಾರಣಿಯ ಡೊಂಕು ಹೆಜ್ಜೆ ಇರುವುದೇನೆಂದು ಗಜಲಕ್ಷ್ಮಿಯ ಕೇಳಿ. ಈ ನಿಮ್ಮ ಪಟ್ಟದರಸಿಯ ನಡುವು ಡಾಣಕ್ಕೆ ಈ ನಾವ ಗಂಡಸು ಕೈ ಇಟ್ಟರನೆಂಬುದನ್ನು ಕೇಳಿ ತಿಳಿದುಕೊಳ್ಳಿ. ಪನರಾ.